ಹಲೋ ಫ್ರೆಂಡ್ಸ್, ನಮಸ್ತೆ. ನಾನಿವತ್ತು ನಿಮಗೆ ಊರು ಕೋಳಿ ಮರಿ ಹೇಗೆ ಮಾಡ್ತದೆ ಅಂತ ತೋರಿಸುವ ಅಂತ ಇದ್ದೀನಿ. ನಮ್ಮ ಮನೇಲಿ ನನ್ನ ಕೋಳಿ ಮರಿ ಮಾಡಿದೆ, ಕಾವಿಗೆ ಇಟ್ಟಿದ್ದೆ. ಇವಾಗ ಮೊಟ್ಟೆ ಮರಿಯಾಗಿ ಬಂದಿದೆ, ತೋರಿಸ್ತಾ ಇದ್ದೀನಿ ನೋಡಿ. ಮರಿಗಳು ಅದರ ಹೊಟ್ಟೆ ಅಡಿಲಿ ಓಡಾಡ್ತಾ ಉಂಟು. ಈಗ ಅದನ್ನು ನಾನು ತಾಯಿಯಿಂದ ಬೇರ್ಪಡಿಸಬೇಕಾಗ್ತದೆ. ಯಾಕೆಂದರೆ ನಾವು ಸಣ್ಣ ಜಾಗದಲ್ಲಿ ಮನೆಗಳಿದ್ದಾಗ ತಾಯಿಯ ಜೊತೆ ಕೋಳಿಯನ್ನು ಬಿಟ್ಟರೆ ಅದು ಆಚೆ ಈಚೆ ಮನೆಗಳಿಗೆ ಹೋಗಿ ತೊಂದರೆ ಮಾಡ್ತದೆ. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಮರಿಯನ್ನು ಬೇರೆ ಮಾಡ್ತೇನೆ. ನೋಡಿ, ಈ ಥರದ ಒಂದು ಟಬ್ಬನ್ನು ತಗೊಂಡಿದ್ದೇನೆ. ಈಗ ಈ ಮರಿಯನ್ನು ಇದಕ್ಕೆ ಶಿಫ್ಟ್ ಮಾಡ್ತೇನೆ. ನೋಡಿ, ಅಮ್ಮನನ್ನು ಆಚೆ ಕಳಿಸಿದೆ. ನೋಡಿ, ಅಲ್ಲಿ ಕೂತಿದ್ದಾಳೆ. ಈಗ ಮರಿಗಳು ಇಲ್ಲಿವೆ. ಒಂದೊಂದಾಗಿ ಬಾ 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 ಕುಂಜರ್ ಕುಂಜರ್ ಕುಂಜರ್. ನೋಡಿ, ಈ ಥರ ಮೆಲ್ಲ ಮೆಲ್ಲಗೆ ತೆಗೆದು ಇದರಲ್ಲಿ ಹಾಕ್ಕೊಳ್ತೇನೆ. ಹೇಯ್, ಅಮ್ಮ ಕಚ್ಚೋದಕ್ಕೆ ಬರ್ತಾ ಉಂಟು. ಎರಡು ದಿವಸ ದಿವಸದಿಂದ ಅದರ ಹೊಟ್ಟೆಡಿಲೇ ಈ ಮರಿಗಳಿತ್ತು. ಈಗ ಅದು ರಂಪ ಮಾಡ್ತದೆ. ಆದರೂ ಮರಿಗಳನ್ನು ಇಲ್ಲಿಗೆ ಶಿಫ್ಟ್ ಮಾಡಿದ್ದೇನೆ. ಇನ್ನು ಅಮ್ಮನನ್ನು ಬೇರೆ ಕಡೆ ಒಂದೆರಡು ದಿನ ಇಡ್ತೇನೆ. ಈಗ ಇಟ್ಟ ಮೊಟ್ಟೆಯನ್ನೆಲ್ಲ ಮರಿ ಮಾಡಿದೆ, ಆದರೆ ಒಂದು ಹಾಳಾಗಿದೆ. ನೋಡಿ, ಇಷ್ಟು ಮರಿಗಳಿವೆ. ಈಗ ನಾನು ಮರಿಗಳನ್ನು ಒಳಗಡೆ ತಂದೆ ಮನೆ ಒಳಗೆ ಇಟ್ಕೊಂಡೆ ಒಂದು ತಿಂಗಳು ಸಾಕ್ತೇನೆ ಇದನ್ನು. ಅದಕ್ಕೆ ಬೇಕಾದ ಫುಡ್ಡನ್ನು ಅಂಗಡಿಯಲ್ಲಿ ಸಿಗ್ತದೆ, ಅದನ್ನು ತಂದು ಹಾಕೋದು. ರೆಡಿಮೇಡ್ ಫುಡ್ ಸಿಗ್ತದೆ, ಚಿಕನ್ ಫುಡ್ ಅಂತಲೇ. ನಾನು ಯಾಕೆ ಈ ವಿಡಿಯೋ ಮಾಡಿದೆ ಅಂದರೆ, ನಮ್ಮಲ್ಲಿ ಊರು ಕೋಳಿ ಇದೆ ಅಂತ ನಾನು ಹೇಳಿದಾಗ, ನೀವೆಂತ ಮರಿ ತಂದು ಸಾಕ್ತೀರಾ, ಹೇಗೆ ಮರಿ ಮಾಡ್ತೀರಿ, ಅಷ್ಟು ಸಣ್ಣ ಜಾಗದಲ್ಲಿ ಅದು ಹೇಗೆ ಕೋಳಿ ಮಾಡ್ತೀರಿ ಅಂತ ಕೇಳ್ತಾಯಿದ್ರು. ಆಗ ನಾನು ಉತ್ತರ ಕೊಡ್ತಿದ್ದೆ, ನಾನು ಮನೆಯಲ್ಲೇ ಮರಿ ಮಾಡ್ತೇನೆ ಅಂತ. ಈಗ ನೋಡಿ, ಇದಕ್ಕೆ ನಾನು ನಿಮಗೆ ಗೊತ್ತಾಗಲಿ ಅಂತ ಹೇಳೋದಕ್ಕೋಸ್ಕರ ಕೋಳಿ ಮರಿಯನ್ನು ಮನೆಯಲ್ಲಿ ಮಾಡೋದು ಹೇಗೆ ಮತ್ತು ಮಾಡಬಹುದು ಅಂತ ಹೇಳೋದನ್ನು ತೋರಿಸ್ಕೊಡ್ತಾ ಇದ್ದೇನೆ. ನೀವು ಕೂಡ ಮಾಡ್ಬೋದು. ಕೋಳಿ ಬೇಕಿದ್ದರೆ ನಮ್ಮ ಮನೆಯಲ್ಲಿ ಇದೆ, ಕೊಡುವಂಥ ಕೋಳಿ ಕೊಡ್ತೇವೆ ಬೇಕು ಅಂದರೆ. ನೋಡಿ, ಪುಟ್ಟ ಪುಟಾಣಿ ಕೋಳಿ ಮರಿ. ಇನ್ನು ಇದನ್ನು ಬೆಚ್ಚಗೆ ಇಟ್ಕೊಂಡು ಸಾಕಬೇಕಾಗ್ತದೆ. ಇದೀಗ ಈ ಸಣ್ಣ ಪುಟ್ಟ ಮಳೆ ಬಂದಾಗೆಲ್ಲ ಅಮ್ಮನ ಜೊತೆಲಿ ಹೋದರೆ ಎಲ್ಲ ಕಡೆ ಹೋಗಿ ಅಲ್ಲೆಲ್ಲ ಕೇರಿಬಿಟ್ಟು ಅಮ್ಮನ ಕಾಲು ತುಳಿತಕ್ಕೆ ಒಳಗಾಗ್ತದೆ. ಹಾಗೆಯೇ ಮುಂಗುಸಿಗಳ ಕಾಟ ಇದೆ, ಬೆಕ್ಕುಗಳಿವೆ. ಇವುಗಳಿಂದೆಲ್ಲ ರಕ್ಷಣೆ ಕೊಡಬೇಕಂದ್ರೆ ನಾವು ಇವುಗಳನ್ನ ಮನೆ ಒಳಗೆ ಇಟ್ಕೊಂಡೇ ಸಾಕಬೇಕಾಗ್ತದೆ. ಮತ್ತು ಮರಿ ನಷ್ಟ ಆಗೋದಿಲ್ಲ, ಎಲ್ಲ ಮರಿಗಳು ಬದುಕ್ತವೆ. ಆದರೆ ಬೆಚ್ಚಗೆ ಬೇಕು ಅಷ್ಟೇ.
Thank you watching for my video. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದರೆ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಕಮೆಂಟನ್ನು ತಿಳಿಸಿ. ಹಾಗೆ ಪ ಪ್ರಥಮ ಬಾರಿಗೆ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you watching for video my video. ನೋಡಿ, ಈ ಫುಡ್ಡನ್ನು ನಾನು ಇವುಗಳಿಗೆ ಹಾಕ್ತೇನೆ.